ಏರ್ಫೋರ್ಸ್ ಸಮ್ ಇಶ್ಯೂ ಇತ್ತು. ಆ ಏರ್ಫೋರ್ಸ್ ಅಥಾರಿಟಿಯ ಕ್ಯಾಪ್ಟನ್ ಅವರು ಬಂದಿದ್ರು ಮತ್ತು DC ಅವರಿದ್ರು ಮತ್ತು ಇನ್ನಿತರ ಅಧಿಕಾರಿಗಳಿದ್ರು. ಅದ್ರ ಬಗ್ಗೆ ಕೂಲಂಕಷವಾಗಿ ಡಿಸ್ಕಸ್, ಅಂದ್ರೆ ಇವತ್ತೇನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಲಿಕ್ಕೆ ಏನೊಂದು ಬೇಸಿಕ್ ಎಲ್ಲ ನೀಡ್ ಇದಾವಲ್ಲ, ಅದೆಲ್ಲ ಮತ್ತೆ ಫುಲ್ಫಿಲ್ ಆಗಬೇಕಾಗಿತ್ತು.
ಪ್ರವೀಣ ಏನಾರಿದ್ರೆ ಹೇಳ್ರಿ.
ಅದಕ್ಕೇನು ಕೆಲವೊಂದು ಇಶ್ಯೂಗಳು ಉಳಿದಿದ್ವು, ಅದನ್ನೆಲ್ಲ ಸಾಲ್ವ್ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಇವತ್ತು ಸಾಕಷ್ಟು ವಿಚಾರದ ಬಗ್ಗೆ ಚರ್ಚೆ ಆಗಿದೆ. Air force authority, air force defence land ಏನಿದೆಯಲ್ಲ, ಅದರಲ್ಲಿ ಒಂದು 14 ಎಕರೆ ಜಮೀನು ಅದು ಇವ್ರಿಗೆ ಹ್ಯಾಂಡ್ ಓವರ್ ಆಗಬೇಕಾಗಿತ್ತು ಏರ್ಪೋರ್ಟ್ ಅಥಾರಿಟಿ. ಅದರ ಬಗ್ಗೆ ಡಿಸ್ಪ್ಯೂಟ್ ಇತ್ತು. ಅದನ್ನು ಇವತ್ತೆಲ್ಲ ಕಾಗದ ಪತ್ರ ನೋಡಿ ಹೇಳಿದ್ದೇವೆ, ಡೈರೆಕ್ಷನ್ ಕೊಟ್ಟಿವೆ. ಆದಷ್ಟು ಬೇಗನೆ ಅದು 14 ಎಕರೆ ಜಮೀನು ಏರ್ಪೋರ್ಟ್ ಅಥಾರಿಟಿಗೆ ವರ್ಗಾವಣೆ ಆಗಲಿಕ್ಕೆ ಏನು ಪ್ರಯತ್ನ ಆಗಬೇಕು ಅದನ್ನು ಮಾಡ್ತಾ ಇದ್ದೇವೆ. ಮತ್ತು ಉಳಿದ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಇದರ ಜೊತೆಗೆ ಏರ್ಪೋರ್ಟ್ ಮುಂದೆ 4 ಲೈನ್ ಏನು ರಸ್ತೆ ಆಗಬೇಕಲ್ಲ, ಅದಕ್ಕೆ ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ, PWD department ಅವರೇ ಅದನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ತಿಳಿದು ಬಂದಂಥದ್ದು. ಆದಷ್ಟು ಬೇಗನೆ ಅದು ಕೆಲಸ ಆಗಲಿ ಎನ್ನುವಂಥದ್ದು ಈ ಸಂದರ್ಭ ನಾನು ಅವರಿಗೆ ಅಧಿಕಾರಿ ಹೇಳಿದ್ದೇನೆ. ಹೀಗಾಗಿ ಒಟ್ಟು ಓವರ್ ಆಲ್ ಏರ್ಪೋರ್ಟ್ ಏನಿದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಲಿಕ್ಕೆ ಏನೊಂದು ತಯಾರಿ ಮಾಡಬೇಕು ಮತ್ತು ಇನ್ನೂ ಹೆಚ್ಚು ಮೂಲಭೂತ ಸೌಕರ್ಯ ಸಿಗಲಿಕ್ಕೆ ಪ್ರಯತ್ನ ಅದು ಒಂದು ಮಾಡಿದ್ದೇವೆ. ಮತ್ತು ಅದರ ಜೊತೆಗೆ ಇನ್ನೇನು 2-3 ಇಶ್ಯೂ ಇದಾವಲ್ಲ, ಪೆಂಡಿಂಗ್ ಇಶ್ಯೂ. ಒಂದು ಬೆಳಗಾವಿಯಿಂದ ಕಿತ್ತೂರು ಧಾರವಾಡದವರೆಗೆ ರೈಲ್ವೆ ಲೈನ್, ಅಲ್ಲೇನು 2 ವರ್ಷದಿಂದ ಆ ಲ್ಯಾಂಡ್ ಎಕ್ವಿಷನ್ ಮಂದಗತಿಯಿಂದ ನಡೀತಾ ಇತ್ತಲ್ಲ, ಅದು ಸ್ಪೀಡಪ್ ಮಾಡಿದ್ದೇನೆ. ಒಂದು ಟೈಮ್ ಬಾಂಡ್ ಕೊಟ್ಟು ಈಗ ಕಳೆದ ತಿಂಗಳ ಒಂದಿಷ್ಟು ಟೈಮ್ ಬಾಂಡ್ ಕೊಟ್ಟಿದೆ. JMCನ ಆಗಿದ್ದಿಲ್ಲ ಎಷ್ಟೋ ಕಡೆ. ಈಗಾಗಲೇ ಬಹಳಷ್ಟು JMC village JMC ಮಾಡಿದ್ದಾರೆ. ಮತ್ತು ಇನ್ನೊಂದು 3-4 ವಿಲೇಜ್ ಉಳಿದಿದ್ದಾವೆ. Almost major major problem solve ಆಗ್ತಾ ಇದೆ. ಹೀಗಾಗಿ ಇನ್ನು within few days, within few months land acquisition process complete ಆಗ್ತದೆ. ಅದಾದ್ಮೇಲೆ ರೈಲ್ವೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೇವೆ. ಮತ್ತು ಇದ್ರ ಜೊತೆಗೆ ಇತ್ತು ಮೊದಲೇ, ಈಗ ಅಲ್ಲಿ ಒಂದು ಸ್ವಲ್ಪ ಇದಾಗಿದ್ರಿಂದ ಮಹಾರಾಷ್ಟ್ರದಲ್ಲಿ ಈ 3 ದಿವಸ ಅಂತೂ ಕೊಟ್ಟಿದ್ದಾರೆ. 3 ದಿವಸ ಚಾಲು ಆಗಲಿ. ನಾನೀಗ ಮತ್ತೆ ನೆಕ್ಸ್ಟ್ ವೀಕು ದಿಲ್ಲಿಗೆ ಹೋಗ್ತಾ ಇದ್ದೇನೆ. ರೈಲ್ವೆ ಮಿನಿಸ್ಟರ್ ಮೊನ್ನೆ ಫೋನ್ನಲ್ಲಿ ಮಾತಾಡಿದೆ. ನೋಡ್ರಿ, ಒಂದು ನೀವು ವಂದೇ ಭಾರತ ಪುಣಾದಿಂದ ಬೆಳಗಾವಿ ತಂದಿತ್ತು, ಅದು ಹುಬ್ಳಿ ತಗೊಂಡು ಹೋಗಿದೆ, that is different. ಪುಣಾದಿಂದ ನಮ್ಗೆ ಇಲ್ಲಿ ಬೇಕಂತ ನಮ್ಮ ಡಿಮಾಂಡ್ ಇತ್ತು, ಅದನ್ನು ಫುಲ್ಫಿಲ್ ಮಾಡಿದಕ್ಕೆ ನಿಮ್ಗೆ thanks. ಇನ್ನೊಂದೇನಿದೆ, ಅದೇ ಎವ್ರಿ ಡೇ ಇರ್ಬೇಕನ್ನುವಂಥದ್ದು ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಧಾರವಾಡದಿಂದ ಬೆಂಗಳೂರು ವಂದೇ ಭಾರತ ಇದೆಲ್ಲ ಬೆಳಗಾವಿ ಬರಬೇಕು. ಈ ಎಲ್ಲ ಟೆಕ್ನಿಕಲ್ ಹರ್ಡಲ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ. ಇದು ಬರ್ಬೇಕಂತ ಹೇಳಿದ್ಮೇಲೆ ಡೆಫಿನೆಟ್ಲಿ ಅದನ್ನು ನಾವು ಮಾಡಿಕೊಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟರು.
ನಮಗೇನ ಒಂದು ವಿಚಾರ ಏನಂತಂದ್ರೆ, ನೀವು ಹುಬ್ಬಳ್ಳಿ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಏನು ಬರ್ಬೇಕಾಗಿತ್ತು ಬಂದಿಲ್ಲ. ಈ ಗಂಡು ಹುಟ್ಟಿದ್ದು ಹುಬ್ಬಳ್ಳಿ ಅವ್ರಿಗೆ, ಪೇಡೆ ಹಂಚುದು ಬೆಳಗಾವಿ, ಹಿಂಗಾಗಿದೆ.
ನೋಡ್ರಿ, ಅದಕ್ಕೆ ಈಗ ನಾನು ಅದಕ್ಕೆ ನೀವು ಹೇಳಿದಿಲ್ಲ, ಆ ಧಾರವಾಡದಿಂದ ಬೆಳಗಾವಿಗೆ ಬೆಂಗಳೂರು ವಂದೇ ಭಾರತ ತಗೊಂಡ್ಬರೋ ಜವಾಬ್ದಾರಿ ನಂದು.
ಆ ಬೆಳಗಾವಿಗೆ ಬರ್ಬೇಕಾಗಿತ್ತು ಬರ್ಲಿ. ಹಾ. ನಂದು.
ಆಯ್ತು.